ನನ್ನ ಮಗಳಿಗೆ ನಾವು ಸರ್ಪ್ರೈಸ್ ಆಗಿ ಬರ್ತ್ಡೇ ಗಿಫ್ಟ್ ಸೆಲೆಬ್ರೇಷನ್ ಮಾಡ್ತಾ ಇದ್ದೇವಲ್ಲ, ಅದಕ್ಕೆ ಕರ್ಕೊಂಬಂದಿದ್ದೇವೆ ನೋಡಿ. Wow, super expression. ತುಂಬ ಚೆನ್ನಾಗಿ ಮಾಡಿದ್ದಾರೆ ಲೈಟಿಂಗ್ ಎಲ್ಲ. ನೋಡಿ, ಥಿಯೇಟರ್ ಇದೆ. ನಾವಿಲ್ಲಿ ಬರ್ತ್ಡೇ ಥಿಯೇಟರ್ ಬುಕ್ ಮಾಡಿರೋದು ಆನ್ಲೈನಲ್ಲಿ. ಲೈಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಫಾಗ್ ಎಂಟ್ರಿ ನೋಡಿ, ಇವಾಗ ಅದೊಂದು ಮಡಕೆಯಲ್ಲಿ ಏನೋ ಹಾಕಿದ್ದಾರೆ ಅವರು. ಹಾಕ್ಬಿಟ್ಟು ಅದು ಫಾಗ್ ಥರ ಸೂಪರ್ ಹೊಗೆ ಥರ ಬರ್ತಿದೆ ನೋಡಿ. ಮಕ್ಕಳು ತುಂಬ ಎಂಜಾಯ್ ಮಾಡಿದರು, ಸಕ್ ಸಖತ್ತಾಗಿ ಎಂಜಾಯ್ ಮಾಡಿದ್ದಾರೆ. ನಾನು ಅವ್ರ ಜೊತೆ ಹೋಗ್ಬಿಟ್ಟು ಎಂಜಾಯ್ ಮಾಡ್ತಾ ಇದ್ದೆ, ನಾನು ಚಿಕ್ಕ ಮಗು ಥರನೇ. ನೋಡಿ ಹೇಗೆ ಬಿಡ್ತಾ ಇದ್ದಾರೆ. ಅದೆಲ್ಲ ಫುಲ್ ಮುಚ್ಕೊಂಡಿರತ್ತೆ, ಆವಾಗ ಏನು ಕಾಣಿಸಲ್ಲ ಕೆಳಗಡೆ ಫ್ಲೋರೆಲ್ಲ. ನನಗೂ ತುಂಬ ಖುಷಿ ಆಯಿತು. ನಾನು ಈ ಥರ ಫಸ್ಟ್ ಟೈಮ್ ಇದು ಬರ್ಡೇ ಸೆಲೆಬ್ರೇಷನ್ ಮಾಡ್ತಿರುವುದು. ಅಂದರೆ ಯಾವಾಗಲೂ ಮನೆಯಲ್ಲೇ ಮಾಡ್ತಿದ್ವಲ್ಲ, ಈ ಸರ್ತಿ ಹೇಳಿದ್ರು ಹಸ್ಬೆಂಡು ಸರ್ಪ್ರೈಸ್ ಆಗಿ ಅವಳನ್ನು ಕರ್ಕೊಂಡು ಹೋಗ್ಬಿಟ್ಟು ನಾವು ಮಾಡೋಣ ಅಂತ. ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ, ನಾವೆಲ್ಲರೂ ಎಂಜಾಯ್ ಮಾಡಿದ್ದೇವೆ ಬರ್ಡೇ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಇವತ್ತು ನನ್ನ ದೊಡ್ಡ ಮಗಳದ್ದು ಬರ್ಡೇ. ಹಾಗೆ ಒಂದು ಹಸ್ಬೆಂಡ್ ಸರ್ಪ್ರೈಸ್ ಆಗಿ ಗಿಫ್ಟ್ ಕೊಟ್ಟಿದ್ದಾರೆ ಅವಳಿಗೆ. ನೋಡಿ,
ಬನ್ನಿ ನೋಡಿ, ಅವನ ಕೇಕನ್ನು ತೋರಿಸಿ, ಎಲ್ಲ ಹೆಸರೆಲ್ಲ ತೋರಿಸಿ.
ಚೆನ್ನಾಗಿ ಮಾಡಿದಾರೆಲ್ಲ ಡೆಕೋರೇಷನ್ ಎಲ್ಲ ಅವರೇ. ಇದು ನಾವು ಆನ್ಲೈನಲ್ಲಿ ಬುಕ್ ಮಾಡಿರೋದು.
ಆ ಕಡೆ ಹೋಗಿ.
ಸೂಪರ್ ಆಗಿ ಮಾಡಿದ್ದಾರೆ ಬಲೂನ್ಸ್ ಎಲ್ಲ. ಬರ್ಡೇಗಲ್ಲಿ ರೆಡಿ ಇದ್ದಾಳೆ ಕೇಕ್ ಕಟ್ ಮಾಡೋಕ್ಕೆ. ಸರ್ಪ್ರೈಸ್ ಆಗಿ ಅವಳಿಗೆ ಗೊತ್ತಿಲ್ಲ.
ಹ್ಮ್. ಹಾ, ಕೇಕ್ ಉಂಟು. ಹಾ, ಮತ್ತೆ ಮತ್ತೆ.
ಓಟೆ ಕಟ್ ಮಾಡಿ ಬಾ ಮತ್ತೆ ಅಕ್ಕ.
ಇದು ಯಾರು?
ನೋಡಿ ಬರ್ಡೇ ಕೇಕ್.
ಹ್ಮ್.
ನೋಡಿ, ಇವಾಗ ನಾವು ಬರ್ಡೇ ಸೆಲೆಬ್ರೇಷನ್ಗೆ ರೆಡಿಯಾಗಿದ್ದೇವೆ ಕೇಕ್ ಕಟ್ ಮಾಡೋಕ್ಕಂತ. ಮೊದಲಿಗೆ ನಾನು ಕ್ಯಾಂಡಲ್ ಹಚ್ತಾ ಇದ್ದೇನೆ. ನನ್ನ ಮಗಳು ಎಕ್ಸೈಟೆಡ್ ಆಗಿದ್ದಾಳೆ.
ಕ್ಯಾಂಡಲ್ ಊದ್ತಾ ಇದ್ದಾಳೆ. Happy birthday to you, happy birthday to you, happy birthday to dear Pranvi, happy birthday to you. <laughs> ತುಂಬ ಕೇಕ್ ಅಂದರೆ ಇಬ್ರಿಗೂ ಇಷ್ಟ. ಚಿಕ್ಕ ಮಗಳು ನಾನು ಕಟ್ ಮಾಡ್ತೇನೆ ನಾನು ಕಟ್ ಮಾಡ್ತೇನೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಇಬ್ಬರು ಒಟ್ಟಿಗೆ ಕಟ್ ಮಾಡಿ ಅಂತ ನಾವು. ಕೇಕ್ ಅಂದರೆ ಇಬ್ಬರಿಗೂ ಇಷ್ಟ. ನೋಡಿ ತಿಂತಾ ಇದ್ದಾಳೆ ಕೇಕ್, ಚಿಕ್ಕ ಮಗಳು ದೊಡ್ಡ ಮಗಳು ಸೇರಿಕೊಂಡು. ನನಗೂ ಹಸ್ಬೆಂಡ್ ಕೇಕ್ ತಗೊಂಬಂದು ಕೊಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇಬ್ಬರು ಆಡ್ತಾ ಇದ್ದಾರೆ ಇಲ್ಲಿ, ಅಕ್ಕ ತಂಗಿ. ಏ ಪ್ರಣು ನೋಡಿ, ಬರ್ಡೇಗಲ್ಲಿ ಇಲ್ಲಿ ಆಡ್ತಾ ಇದ್ದಾಳೆ. ಪ್ರಶೋ, ನೀವೇನು ಬಲೂನ್ ಮಾಡ್ತಿದ್ದೀರಾ? ಮಕ್ಕಳಿಗೆ ತುಂಬ ಖುಷಿಯಾಗಿದೆ. ಇದು ಫಸ್ಟ್ ಟೈಮ್ ಈ ಥರ ನಾವು ಇದು ಮಾಡಿರೋದು ಬುಕ್ಕಿಂಗ್. ಯಾವಾಗಲೂ ಮನೆಯಲ್ಲೇ ಮಾಡ್ತಾ ಇದ್ವಲ್ಲ, ಈ ಸರ್ತಿ ಏನೋ ಸರ್ಪ್ರೈಸ್ ಆಗಿ ಮಗಳಿಗೆ ಗಿಫ್ಟ್ ಕೊಡೋಣ ಅಂತ ನಮ್ಗೆ ಚಿಕ್ಕದು ಸರ್ಪ್ರೈಸ್ ಗಿಫ್ಟ್ ಇದು. ತುಂಬ ಖುಷಿ ಪಟ್ಲು ಮಾತ್ರ. ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ ಎಲ್ಲ. ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು.
ಅಲ್ಲಿ ನಿಂತ್ಕೊಳ್ಳಿ ಬಾಬಾ, ಅದೆಲ್ಲ ಮುಟ್ಬಾರ್ದು. ಇದೆಲ್ಲ ಬೇಡ, ಇದು ಅದು ಬೇಡ. ನೀವು ಅಲ್ಲಿ ಹೋಗಿ. ಸೊ ಬಂದರೆ ಬರ್ಬೋದು.
ಇದು ಒನ್ ಆ್ಯಂಡ್ ಹಾಫ್ ಅವರ್ದು ಪ್ಯಾಕೇಜ್ ಎಲ್ಲ ಅವರೇ ಕೇಕ್, ಡೆಕೋರೇಷನ್, ಬಲೂನ್ ಎಲ್ಲ ಅವರೇ ರೆಡಿ ಮಾಡ್ತಾರೆ.
ಹ್ಞೂ.
ಇದು ನಮ್ಮ ಆನ್ಲೈನ್ ಸರ್ಚ್ ಮಾಡಿದ್ರೆ ನಮಗೆ ಸಿಕ್ಬಿಟ್ಟು ನಾವು ಅವ್ರಿಗೆ ಎನ್ಕ್ವೈರಿ ಮಾಡಿಬಿಟ್ಟು ಕೇಳಿದ್ವಿ, ಈ ಥರ ಈ ಥರ ಒನ್ ಆ್ಯಂಡ್ ಹಾಫ್ ಅವರ್ ಅಂತ ಹೇಳಿದ್ರು. ನಮ್ಗೆ ಇಷ್ಟ ಆಗಿಬಿಟ್ಟು ನಾವು ಬುಕ್ ಮಾಡಿಕೊಂಡು ಆಮೇಲೆ ಇವರಿಗೆ ನನ್ನ ಮಗಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ ಮಾತ್ರ, ಸೂಪರ್ ಆಗಿದೆ.
ಏನಾಗಲ್ಲ.
ಮಕ್ಕಳು ಮಾತ್ರ ತುಂಬ ಎಂಜಾಯ್ ಮಾಡ್ತಿದ್ದಾರೆ. ನೋಡಿ ಇಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಬರ್ತ್ಡೇ ಸೆಲೆಬ್ರೇಷನ್. ಲೈಟಿಂಗ್ ಎಲ್ಲ ಹಾಕ್ಬಿಟ್ಟು ಬಲೂನ್ಸ್ ಎಲ್ಲ ಸೂಪರ್ ಆಗಿ ಹಾಕೊಂಡಿದ್ದಾರೆ. ಏನೋ ಫ್ರೇಮ್ ಥರ ಏನೋ ಶೈನಿಂಗ್ ಶೈನಿಂಗ್ ಟಿವಿ ಫೆಸಿಲಿಟಿ ಎಲ್ಲ ಇದೆ. ಹಂಗೆ ಬಲೂನ್ಸ್ ಎಲ್ಲ ಅವರೇ ಸೆಟ್ ಮಾಡಿ ಇಟ್ಕೊಂಡಿದ್ದಾರೆ. ಫ್ಲವರ್ಸ್ ಇಲ್ಲಿ ಹ್ಯಾಪಿ ಬರ್ತ್ಡೇ ಟು you ಮತ್ತೆ ಮಗುದ ಹೆಸರು ಪ್ರಣವಿ ಅಂತ ಹಾಕಿದ್ದಾರೆ. ಅಲ್ಲಿ ಆರ್ ಶೇಪ್ ಏನೆಲ್ಲ ಹಾಕಿದ್ದಾರೆ, ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ.
ಸೂಪರ್ ಆಗಿ ಮಾಡಿದ್ದಾರೆ ಎಲ್ಲ. ನಾನು ತುಂಬ ಎಂಜಾಯ್ ಮಾಡಿದೆ, ನನ್ನ ಮಗಳು ತುಂಬ ಎಂಜಾಯ್ ಮಾಡಿದ್ಲು. ಸೂಪರ್ ಇದೆ ಮಾತ್ರ, ಸೂಪರ್, ಸಖತ್ತಾಗಿ ಮಾಡಿದ್ದಾರೆ. ಸೂಪರ್. ಆ ಪ್ರಶೋ ಏನು ಮಾಡ ಅಮ್ಮ ಏನು ಮಾಡ್ತಿಲ್ಲ. ಇವಾಗ ಡ್ಯಾನ್ಸಿಂಗ್ ಪ್ರೋಗ್ರಾಮ್. ಡ್ಯಾನ್ಸ್ ಮಾಡೋಕ್ಕೆ ಮಕ್ಕಳೆಲ್ಲ ರೆಡಿಯಾಗಿದ್ದಾರೆ. ಅಲ್ಲಿ ಥಿಯೇಟರಲ್ಲಿ ಸಾಂಗು ಇಟ್ಟಿದ್ದಾರೆ, ರಾರ ರಕ್ಕಮ್ಮ ಅಂತ. ಅದಕ್ಕೆ ನಲಿತಾ ಇದ್ದಾರೆ ಮಕ್ಕಳು. ಅವ್ರ ಜೊತೆ ನಾವು ಸ್ವಲ್ಪ ಸ್ಟೆಪ್ ಹಾಕಿದ್ವಿ. ಸ್ವಲ್ಪ ಸ್ವಲ್ಪನೇ ಆಡ್ತಾ ಇದ್ದಾರೆ, ಡ್ಯಾನ್ಸು ಮಾಡ್ತಾ ಇದ್ದಾರೆ. ಚಿಕ್ಕವಳಿಗಂತೂ ಡ್ಯಾನ್ಸ್ ಅಂದರೆ ಇಷ್ಟ. ನಾನು ಅವ್ರ ಜೊತೆ ಸ್ವಲ್ಪ ಡ್ಯಾನ್ಸನ್ನು ಮಾಡಿದೆ. ಮಕ್ಕಳು ಈ ಥರ ಯಾವತ್ತೂ ಹೋಗಿರಲಿಲ್ಲ ಪಾರ್ಟಿಗೆ. ಇವತ್ತು ನಾವೇ ಸ್ವತಃ ಹೋಗಿದ್ವಲ್ಲ, ತುಂಬ ಎಂಜಾಯ್ ಮಾಡ್ತಾರೆ. ಯಾಕೆಂದರೆ ಯಾರೂ ಇಲ್ಲ, ನಾಲ್ಕು ಜನ ನಾವೇ ಇರೋದು. ಅದಕ್ಕೆ ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಬಲೂನಲ್ಲಿ ಆಡಿಕೊಂಡು, ಸ್ಟೆಪ್ ಹಾಕ್ಕೊಂಡು ನೋಡಿ ಚೆನ್ನಾಗಿ ಮಾಡ್ತಿದ್ದಾರೆ. ನಾನು ಮಾಡ್ತಿದ್ದೇನೆ ಅವ್ರ ಜೊತೆ. ಬರ್ಡೇಗಲ್ಲಂತೂ ತುಂಬ ಖುಷಿಯಾಗಿಬಿಟ್ಟು ಸಖತ್ತಾಗಿ ಡ್ಯಾನ್ಸ್ ಮಾಡ್ತಿದ್ದಲ್ಲ. ಅವಳ ಫೇವ್ರೆಟ್ ಸಾಂಗ್ ಅದು, ರಾರ ರಕ್ಕಮ್ಮ ಅಂತೆ. ಇಲ್ಲ, ರಾರ ರಕ್ಕಮ್ಮ ಅಲ್ಲ, ಅದು ವೈರಲ್ ವೈರಲ್ ವೈಯಾರಿ ಅಂತ. ಎಲ್ಲ ಮಿಕ್ಸ್ ಸಾಂಗ್ ಡ್ಯಾನ್ಸ್ ಮಾಡ್ತಾರೆ ನೋಡಿ, ಇಬ್ಬರು ಮಾಡ್ತಿದ್ದಾರೆ. ಹಸ್ಬೆಂಡ್ ಇಲ್ಲಿ ಈ ಕಡೆ ವೀಡಿಯೋ ಮಾಡ್ತಿದ್ದಾರೆ ಮಕ್ಕಳದು. ನೋಡಿ ನನ್ನ ಮಗಳು ನನ್ನಾರೆ ನನ್ನಾರೆ ಸಾಂಗ್. ಈಗ ಚಿಕ್ಕವಳಿಗೆ ಮಾಡಬೇಕಂತೆ, ಅದಕ್ಕೆ ಹಸ್ಬೆಂಡ್ ಬಂದರು. ಹಸ್ಬೆಂಡ್ ಎರಡು ಸ್ಟೆಪ್ ಹಾಕ್ಬಿಟ್ಟು ಅವಳು ಎತ್ಕೊಬಿಟ್ಟು ಇವಾಗ ಬೇರೆ ಸಾಂಗ್ ಇಡಬೇಕಂತೆ, ಸರ್ಚ್ ಮಾಡ್ತಿದ್ದಾರೆ ಹಸ್ಬೆಂಡ್. ಆದರೆ ನಾವೆಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ ಪಾರ್ಟಿನ. ನೋಡಿ ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದೇವೆ ನಾವು. ಹಾಂ, ಡ್ಯಾಡಿ ವೀಡಿಯೋನು ಮಾಡ್ತಿದ್ದಾರೆ ಚಿಕ್ಕ ಮಗುಲ್ದು.
ತಗೊಂಬ, ಕೊಡಿ, ಅದು ಕೊಡಿ, ಹಾಕು.
ಆಯ್ತು ಫ್ರೆಂಡ್ಸ್, ಇವಾಗ ನಮ್ಮದು ನಾವು ಆಯಿತು. ಇದು ಒನ್ ಆ್ಯಂಡ್ ಹಾಫ್ ಅವರ್ ಆಯ್ತಲ್ಲ. ಇವತ್ತು ನಾನು ವ್ಲಾಗನ್ನು ಮುಗಿಸ್ತಾ ಇದ್ದೇನೆ. ಆಯಿತು ಬರ್ಡೇ ಸೆಲೆಬ್ರೇಷನ್. ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.
ಬನ್ನಿ ಬಾ. ಆಯ್ತು.
Birthday girl, oh birthday girl.
ಆಯ್ತು, ಹೋಗ. ಹೋಗ, ಬನ್ನಿ.
ಇವಾಗ ಆಯಿತು, ಪಾರ್ಟಿಯಿಂದ ಆಚೆ ಹೋಗ್ತಾ ಇದ್ದೇವೆ. ಮಕ್ಕಳಿಗೆ ಮನಸ್ಸೇ ಆಗ್ತಿಲ್ಲ ಹೋಗೋಕ್ಕೆ. One and half hour package ಆಯ್ತಲ್ಲ, ಅದು ಕೊಟ್ಬಿಟ್ಟು ಹೋಗ್ಬೇಕು ನಾವು ರೂಮನ್ನು. ಬೇರೆಯವ್ರು ಬುಕ್ ಮಾಡಿರ್ತಾರಲ್ಲ, ಅದಕ್ಕೆ. ಸರಿ, ಇವಾಗ ನಾವು ಹೋಗ್ತಾ ಇದ್ದೇವೆ ಮನೆಗೆ. ಬಾಯ್.